ಸೇವಾ ಮಾಡಿದ್ದ.
ಮಳಕೀಲ
ಬಳಿಕೀಲ ಬೆಳಕೀಲ ಕಂಬಳಿ ಬೇಡಿದ್ದ. ದ್ವಾಪರಿ ಯುಗದಲ್ಲಿ ಮುಮ್ಮೆಟ ಕೇಳದಿದ್ದ. ಜೈ ದೇವ ಜೈ ದೇವ ಜೈ ದೇವ
ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ, ಹಗಲಿರಳು ಹಾರೋದು ನಿನ್ನ ಮೇಲೆ ಚವರೇ.
ಅರಕೇರಿ ಗ್ರಾಮ ಅರಮಾನಮ ಸಿದ್ಧ, ರಥದ ಮನೆಯಾಗ ದೇವಿ ಪದಮವನಿಟ್ಟಿದ್ದ. ಶಿವಸ್ತನ ಗದ್ದೆಗೆ ಮಕಣಾಪುರಂದ ಗೌರಿ ಸೋಮಲಿಂಗನ ಭಕ್ತಿ ಮಾಡಿದ್ದ. ಜೈ ದೇವ ಜೈ ದೇವ ಜೈ ದೇವ
ಜೈ ದೇವ ಜೈ ಸಿದ್ಧ ಮಲಕಾರಿ, ಹಗಲಿರಳು ಹಾರೋದು ನಿನ್ನ ಮೇಲೆ ಚವರೇ.
ಮಾಯಾದ ಮಗನೋ ಸಿದ್ಧ ಸುಲ್ತಾನೆ, ವರವಿನ ಪುತ್ತರ ನಾಲುರು ಗುರವೇಣಿ. ನಡೆಸೋ ಸಿದ್ಧಟಗೆ ಸಾಧೋಳ ಕರಣೆ, ಕರಿಯ ಕಂಬಳಿ ಡೇರ ಹೊಡೆದೋಲಿ ಶಾನಿ. ಜೈ ದೇವ ಜೈ ದೇವ ಜೈ ದೇವ
ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ, ಹಗಲಿರಳು ಹಾರೋದು ನಿನ್ನ ಮೇಲೆ ಚವರೇ.
ಅಮ್ಮೋಗ ಸಿದ್ದಂದು ಕೇಳರಿಸ್ತಾರ, 21 ಮಾರು 101 ಕೊಮರ, ಸಾವಿರ ಮಠದಲ್ಲಿ ಶತಿಕೋಟಿ ಅವತಾರ, ನಾಡಿಗೆ ಜಾಲಾಕಿ ಗಳಸರ ಭಕ್ತಾರ. ಜೈ ದೇವ ಜೈ ದೇವ
ಜೈ ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ, ಹಗಲಿರಳು ಹಾರೋದು ನಿನ್ನ ಮೇ
ಚವರೇ.
ದಿಂಡ್ಯಾಗಿನ ಧುರುಳ ಪುಂಡ ಮಲುಕಾರಿ, 13 ದಿವಸದ ಕಂದ ತೊಟ್ಟೇಲ ಹಾರಿ. ಆ ಸಂಗಿ ಮಡ್ಯಾಗ ಚಂಡಾಲ ಕೂರಿ, ಕೊರೆಯಂತ ಕೂಗಿ ಹೊಡೆದು ಹಂಕಾರಿ. ಜೈ ದೇವ ಜೈ ದೇವ
ಜೈ ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ,
ಹಗಲಿರಳು ಹಾರೋದು
ನಿನ್ನ ಮೇಲೆ ಚವರೇ.
ದಿಂಡ್ಯಾಗಿನ ಧುರುಳ ಪುಂಡ ಮಲುಕಾರಿ, 13 ದಿವಸದ ಕಂದ ತೊಟ್ಟೇಲ ಹಾರಿ. ಆ ಸಂಗಿ ಮಡ್ಯಾಗ ಚಂಡಾಲ ಕೊರೆಯಂತ ಕೂಗಿ ಹೊಡೆದು ಹಂಕಾರಿ.
ಗೋರಿ,
ಜೈ ದೇವ ಜೈ ದೇವ
ಮಲಕಾರಿ, ಹಗಲಿರಳು ಹಾರುವುದು ನಿನ್ನ ಮೇಲೆ ಚವರಿ.
ಮಲಕಾರಿ ಸಿತ್ತಂದು ಹಮಸಿದ ನವತಾರ, ಹುರಿಗಂಡ ಕಿರಿಜಾಡಿ ಹೊಳೆಯುವುದು ಬಂಗಾರ. ಕಲಿಯೋಗದಲ್ಲಿ ಕೃಷ್ಣನವತಾರ, ನಂಬಿದ ಭಕ್ತರಿಗೆ ಆಗ್ಯನ ಸಾಕೀರ. ಜೈ ದೇವ ಜೈ ದೇವ
ಜೈ ದೇವ ಜೈ ದೇವ ಜೈ ಸಿದ್ಧ
ಮಲಕಾರಿ,
ಹಾರೋದು ನಿನ್ನ ಮೇಲೆ ಚವರೇ.
ಮಲಕಾರಿ ಸಿತ್ತಂದು ಹಮಸಿದ ನವತಾರ, ಹುರಿಗಂಡ ಕಿರಿಜಾಡಿ ಹೊಳೆಯುವುದು ಬಂಗಾರ. ಕಲಿಯುಗದಲ್ಲಿ ಕೃಷ್ಣನವತಾರ, ನಂಬಿದ ಭಕ್ತರಿಗೆ ಸಾಕಿರ. ಜೈ ದೇವ ಜೈ ದೇವ.
ಜೈ ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ
ಹಗಲಿರಳು ಹಾರೋದು
ನಿನ್ನ ಮೇಲೆ ಚವರಿ.
ಜಗಳಕ್ಕೆ ಸ್ವಾಮಿ ಸಿದ್ದಂತೆ ಹೋದ, ಮಾಡಲಾರದ ಒಂದು ಮಾಡಿ ನೇಳಂದ. ಹೊಳಿಸಿನ್ನಿ ನಡುವ ರಾಜಕೀಯ ಮಾಡಿದ್ದ, ಮಂದಾಲಪುರದಲ್ಲಿ ಮಠಗೊಳಗಳಿಸಿದ್ದ. ಜೈ ದೇವ ಜೈ ದೇವ.
ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ
ಹಗಲಿರಳು ಹಾರೋದು ನಿನ್ನ ಮೇಲೆ ಚವರಿ.
ಜೈ ದೇವ ಜೈ ದೇವ ಜೈ ಸಿದ್ಧ ಮಲುಕಾರಿ, ಉದಯಕ ಬರುವುದು ಹೂವಿನ ಮಾಲೆ. ಜೈ ದೇವ ಜೈ ದೇವ.
ಜೈ ದೇವ ಜೈ ದೇವ ಜೈ ಸಿದ್ಧ ಮಲಕಾರಿ
ಹಗಲಿರಳು ಹಾರೋದು ನಿನ್ನ ಮೇಲೆ ಚವರಿ.
ಜಯ ಜಯ ನಂ ಪಾರ್ವತೇಶ್ವರ ರಮಾ.